ಇನ್ನು ಜೀವನದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸಕ್ಸಸ್ ಆಗಬೇಕಾ? ತಲೆನೇ ಕೆಡಿಸ್ಕೊಬಿಡಿ, ನೀವು ಅಂದ್ಕೊಂಡಿದ್ದಾಗುತ್ತೆ, ಇಷ್ಟಾರ್ಥಗಳು ಈಡೇರುತ್ತೆ. ಗಣೇಶ ಚತುರ್ಥಿ ದಿನ ಈ ಒಂದು ಅದ್ಭುತವಾದಂತಹ ಒಂದು ತಂತ್ರವನ್ನು ನೀವು ಮಾಡಿ, ಕೇಳಿದ್ದೆಲ್ಲ ಸಿಗುತ್ತೆ, ಇಷ್ಟಾರ್ಥಗಳು ಸಿಗುತ್ತೆ. ಏನಕ್ಕೆ ಹದಿಮೂರು ಹಬ್ಬ ನಿಮ್ಗೆ ಇಷ್ಟವಾದಂಥ ಹಬ್ಬಗಳನ್ನು ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ದು ಅಂತಂದರೆ ಇಲ್ಲಿ ಮ್ಯಾನಿಫೆಸ್ಟೇಷನ್ ಆಗುವಂಥದ್ದು. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚ ವಿದ್ಮಹೇ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ನೆನಪಿನ ಶಕ್ತಿ ನೆನಪಿನ ಶಕ್ತಿ ಹೆಚ್ಚಳ ಆಗ್ತಾ ಬರಬೇಕು ಅಂತಂದರೆ ಏನು ಮಾಡಬೇಕು? ಮಕ್ಕಳು ಓದ್ತಾ ಇರಲ್ಲ, ಓದಿದ್ರು ಕೂಡ ನೆನಪು ಮರ್ತೋಗ್ಬಿಡುತ್ತೆ. ಮತ್ತು ಎಷ್ಟೊಂದು ಕೆಲಸ ಕಾರ್ಯಗಳು ಇರ್ತವೆ, ಅದನ್ನೆಲ್ಲ ಮರ್ತು ಬಿಡ್ತೀರ. ಮರ್ತುಬಿಟ್ಟು ಕುತ್ತಿಗೆಗೆ ಬಂದಾಗ ಆ ಕೆಲಸ ಮಾಡಲೇಬೇಕಂತ ಅನಿವಾರ್ಯ, ಅಯ್ಯೋ ಎಷ್ಟೊಂದು ಮರ್ತು ಬಿಡ್ತೀನಿ ನಾನು, ಮರವು ಜಾಸ್ತಿ ಸಿಕ್ಕಾಬಿಟ್ಟೆ ಅಂತ. ಅದಕ್ಕೋಸ್ಕರ ನೆನಪಿನ ಶಕ್ತಿ ಜಾಸ್ತಿ ಆಗಬೇಕು ಅಂತಂದರೆ ದೇಹದಲ್ಲಿ ಪ್ರಾಣಶಕ್ತಿ ಜಾಸ್ತಿ ಇರಬೇಕು. ಪ್ರಾಣವಾಯು ಪ್ರಾಣವಾಯು ಇತ್ತು ಅಂತಂದರೆ ತುಂಬ ಅನುಕೂಲ ಆಗುತ್ತೆ. ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡುತ್ತಂದರೆ ನೋಡಿ, ಪ್ರಾಣ ಮುದ್ರೆ. ಈ ಪ್ರಾಣ ಮುದ್ರೆನ ಹದಿನೈದು ನಿಮಿಷಗಳ ಕಾಲ ಮಾಡಿ ನೆನಪಿನ ಶಕ್ತಿ ತುಂಬ ಚೆನ್ನಾಗಿ ಹೆಚ್ಚಳ ಆಗ್ತಾ ಬರುತ್ತೆ. ನೋಡಿ, ಇದೇ ಪ್ರಾಣ ನಂಬರ್ ಎರಡನ್ನು ತೋರಿಸಿ ಅಂದರೆ ಇದನ್ನು ತೋರಿಸ್ತೀರಾ, ಇದೇ ಪ್ರಾಣ ಮುದ್ರೆ. ಈ ಪ್ರಾಣ ಮುದ್ರೆನ ಹದಿನೈದು ನಿಮಿಷಗಳ ಕಾಲ ಮಾಡಿ ತುಂಬ ಚೆನ್ನಾಗಿ ನೆನಪಿನ ಶಕ್ತಿ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ, ಕಾನ್ಸಂಟ್ರೇಷನ್ ಬರುತ್ತೆ, ಮತ್ತು ಮೆಮೊರಿ ಪವರು ಕೂಡ ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಮತ್ತು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಏನಿದೆ ಅಂತಂದರೆ ಆನ್ಲೈನ್ ಕ್ಲಾಸ್ ಇದೆ. ಇದು ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್ ಅಂತಂದರೆ ನಿಮಗೆ ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ಇರ್ಬೋದು. ನಿಮಗೆ ಎಕ್ಸಾಂಪಲ್ ಮಾಟಮಂತ್ರ ವಾಮಾಚಾರ ಆಗಿರ್ಬೋದು, ಅಥವಾ ಇನ್ಯಾವುದೋ ಒಂದು ಬುದ್ಧಿ ಸರಿಯಾಗಿ ಓಡ್ತಾ ಇರಲ್ಲ, ಸೋಮಾರಿತನ ಬಂದ್ಬಿಟ್ಟಿರುತ್ತೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ, ನೆಗೆಟಿವ್ ಪರ್ಸನ್ಸ್ ಇರ್ತಾರೆ. ಇದರಿಂದ ನಿಮ್ಮ ದಿನನಿತ್ಯ ಕೆಲಸ ಕಾರ್ಯಗಳಿಗೆ ಸಮಸ್ಯೆ ಆಗೋದಲ್ಲದೆ ನಿಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಪರ್ಸನಲ್ ಪ್ರಾಬ್ಲಮ್ಮು ಗೊತ್ತಾಯ್ತಲ್ಲ. ನೀವು ಯಾವ್ದಾರು ಒಂದು ನೆಗೆಟಿವ್ ಎನರ್ಜಿ ಇರೋಂಥ ವ್ಯಕ್ತಿ ಜೊತೆ ಮಾತಾಡಿ ನಿಮ್ಗೆ ನೆಗೆಟಿವ್ ಎನರ್ಜಿ ಬರುತ್ತೆ. ಅಂದರೆ ಅವ್ನು ಒಳ್ಳೆಯವನೇ ಆಗಿರ್ಬೋದು, ಆದರೆ ಆತನಲ್ಲಿ ನೆಗೆಟಿವ್ ಇತ್ತು ಅಂತಂದರೆ ನಿಮಗೆ ನೆಗೆಟಿವ್. ಅದನ್ನು ಹೆಂಗೆ ಪಾಸಿಟಿವ್ ಆಗಿ ಮಾಡ್ಕೋಬೇಕು, ಮಾಟ ಮಂತ್ರ ವಾಮಾಚಾರ ಅನ್ ಅನ್ನೋಂಥ ನೆಗೆಟಿವ್ನ ಯಾವ ರೀತಿ ನಾವು ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಯಾವ ರೀತಿ ಹೊರಗಡೆ ತೆಗೆದು ಬಿಸಾಕಬೇಕು ಅನ್ನೋದನ್ನು ಇದೇ ಆಗಸ್ಟ್ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನಾವು ಆನ್ಲೈನ್ ಕ್ಲಾಸನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲರೂ ಕೂಡ ನೀವು ಜಾಯ್ನ್ ಆಗಿ, ಈಗಾಗಲೇ ಸುಮಾರು ಜನ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿ ತುಂಬ ಅನುಕೂಲ ಆಗಿದ್ದಾರೆ, ತುಂಬ ಒಳ್ಳೆಯದಾಗಿದೆ ಅವ್ರಿಗೆಲ್ಲ ಕೂಡ. ನೀವು ಕೂಡ ಜಾಯ್ನ್ ಆಗಿ ಅಂತ ನಾನು ಹೇಳಿಸ್ತಾ ಹೋಗ್ತೀನಿ, ಗೊತ್ತಲ್ಲ. ಇದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದೆರಡು ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಕರ್ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿ ಹೋಗಿ ನೀವು ದರ್ ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ ಒನ್. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟು ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಹೋಗಿ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರು ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಜೀವನದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸಕ್ಸಸ್ ಆಗಬೇಕಾ? ತಲೆನೇ ಕೆಡಿಸ್ಕೊಬಿಡಿ, ನೀವು ಅಂದ್ಕೊಂಡಿದ್ದಾಗುತ್ತೆ, ಇಷ್ಟಾರ್ಥಗಳು ಈಡೇರುತ್ತೆ. ಗಣೇಶ ಚತುರ್ಥಿ ದಿನ ಈ ಒಂದು ಅದ್ಭುತವಾದಂತಹ ಒಂದು ತಂತ್ರವನ್ನು ನೀವು ಮಾಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಗಣೇಶ ಚತುರ್ಥಿ ದಿನ ನೀವು ಅಂದ್ಕೊಂಡಿದ್ದು ಆಗ್ಬಿಡುತ್ತೆ ಆಯ್ತಲ್ಲ. ಅದು ಯಾವ ಅಂತ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ವಿನಯ್ ಯೋಗಿ ಗುರುಜಿ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ ಗೊತ್ತಲ್ಲ. ಇದೇ ಗಣೇಶ ಚತುರ್ಥಿಯ ದಿನ ನೀವು ಏನು ಮಾಡಬೇಕು, ಏನು ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತಡ ಮಾಡದೆ ಆ ಒಂದು ವಿಚಾರವನ್ನು ತಿಳ್ಕೋಣ ಅದಲ್ಲ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಏನು ಮಾಡಿದ್ರೂ ಕೂಡ ಕೆಲಸ ಸಕ್ಸಸ್ ಆಗುತ್ತೆ. ಇಡೀ ವರ್ಷ ನೀವು ಮಾಡಿದ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ. ಬಟ್ ಗಣೇಶ ಚತುರ್ಥಿ ದಿನ ಇದನ್ನು ಮಾಡಬೇಕು. ನೋಡಿ, ಗಣೇಶ ಚತುರ್ಥಿ ಅಂತ ಗಣೇಶ ಅಂತಂದರೆ ಏನು, ಅದ್ಭುತವಾದಂಥ ಒಂದು ವಿಚಾರ. ನೋಡಿ, ಗಣಪತಿ ಹಬ್ಬದ ದಿನ ನೀವು ಏನು ಮಾಡಬೇಕು ಅಂತ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಗಣೇಶನ ಒಂದು ಭಕ್ತಿಯ ಗೀತೆಯನ್ನು ಕೇಳಿ, ಮತ್ತು ಗಣೇಶ ತರ್ವ ಶೀರ್ಷಮ್ ಅಂತ ಯೂಟ್ಯೂಬಲ್ಲಿ ಬರುತ್ತೆ, ಅದನ್ನು ನೀವೇನು ಮಾಡಿ ಅಂತಂದರೆ ಇಟ್ಕೊಂಡು ಸುಮ್ಮನೆ ಕೇಳ್ತಾ ಬನ್ನಿ, ನಿಮ್ಗೆ ತುಂಬ ಅದ್ಭುತವಾಗತ್ತೆ. ಕಿವಿ ಗಣೇಶನದೇನು ಗೊತ್ತಾ ವಿಚಾರ, ಅಗಲವಾದಂಥ ಕಿವಿಯಿಂದ ಚೆನ್ನಾಗಿ ಕೇಳಿಸ್ಕೋಬೇಕು. ಸಣ್ಣ ಕಣ್ಣು ಅಂತಂದರೆ ಸೂಕ್ಷ್ಮವಾಗಿ ಎಲ್ಲವನ್ನು ಅಬ್ಸರ್ವ್ ಮಾಡಬೇಕು. ಬಾಯಿ ಸೊಂಡು, ಬಾಯಿ ಮುಚ್ಕೊಂಡಿರುತ್ತೆ, ದೊಡ್ಡ ಹಿಂಗೆ ಸೊಂಡು ಹಿಂಗಿರುತ್ತೆ, ಹಿಂಗೆ ಹಿಂಗೆ ಸೊಂಡ್ಲು ಅಂತಂದರೆ ಸೊಂಡ್ಲು ಅಂತಂದರೆ ಏನು ಅಂತಂದರೆ ನೀವು ಜಾಸ್ತಿ ಮಾತಾಡಬಾರದು ಅಂತ ಗೊತ್ತಾಯ್ತಲ್ಲ. ಮತ್ತು ಹೊಟ್ಟೆ ದಪ್ಪ ಇದೆ, ಮತ್ತು ತಲೆ ಅಗಲವಾಗಿದೆ, ಚೆನ್ನಾಗಿ ಜ್ಞಾನ ಭಂಡಾರವನ್ನು ನೀವು ತುಂಬ್ಕೋಬೇಕು. ಹೊಟ್ಟೆ ದಪ್ಪ ಏನಿಗೆ ಅಂತಂದರೆ ಆ ಹೊಟ್ಟೆಗೆ ಆ ಹೊಟ್ಟೆಗೆ ಹಾವು ಸುತ್ತಕೊಂಡಿದೆ ಒಕ್ಕಳಿಗೆ, ಅದಕ್ಕೆ ಕಾರಣ ಏನು ಅಂತಂದರೆ ಜಾಸ್ತಿ ತಿನ್ನಬಾರದು, ಅಂದರೆ ಎಷ್ಟು ಬೇಕೋ ಅಷ್ಟು ಅವಶ್ಯಕವಾಗಿ ತಿನ್ಕೋಬೇಕು. ಮತ್ತು ಭಾಳಷ್ಟು ಜನ ಹೇಳ್ತಾರೆ ಏನೇ ತಪ್ಪುಗಳು ಬಂದು ಏನೇ ಒಂದು ಸಮಸ್ಯೆ ನೀವು ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಅಂದರೆ ಎಂಥ ಸಮಸ್ಯೆ ಬಂದು ಎದುರದನ್ನು ಹೊಟ್ಟೆಗೆ ಹಾಕೊಂಡು ಮರೆತುಬಿಟ್ಟು ನೀವು ಜೀವನದಲ್ಲಿ ಮುಂದಕ್ಕೆ ಹೋಗ್ತಾ ಇರಬೇಕು. ಗಣೇಶನ ಒಂದು ವರ್ಣನೆ ಅದ್ಭುತವಾಗಿದೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ ನಾನು ಹೇಳಿದ ಈ ಒಂದು ವಿಚಾರವನ್ನು ನೀವು ತಿಳ್ಕೊಬೇಕು. ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಬರುತ್ತೆ, ಗೊತ್ತಾಯ್ತಲ್ಲ ನೋಡಿ. ಇನ್ನೊಂದು, ಈ ಕುಂಡಲಿನೂ ಕೂಡ ಜಾಗೃತಿ ಆಗ್ತಾ ಬರುತ್ತೆ. ಈ ಒಂದು ಗಣೇಶ ಹಬ್ಬದ ದಿನ ನೀವು ವ್ರತವನ್ನು, ನೀವು ಹಬ್ಬದ ದಿನ ವ್ರತಗಳನ್ನು ಆಚರಣೆ ಮಾಡೋದ್ರಿಂದನೂ ಕೂಡ ನಿಮಗೆ ಏನಾಗುತ್ತೆ, ಕುಂಡಲಿನಿ ಜಾಗೃತಿ ಆಗ್ತಾ ಬರುತ್ತೆ, ಕೇಳಿದ್ದೆಲ್ಲ ಸಿಗುತ್ತೆ, ಇಷ್ಟಾರ್ಥಗಳು ಸಿಗುತ್ತೆ. ಏನಕ್ಕೆ ಹದಿಮೂರು ಹಬ್ಬ ನಿಮ್ಗೆ ಇಷ್ಟವಾದಂಥ ಹಬ್ಬಗಳನ್ನು ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ದು ಅಂತಂದರೆ ಇಲ್ಲಿ ಮ್ಯಾನಿಫೆಸ್ಟೇಷನ್ ಆಗುವಂಥದ್ದು, ನಿಮ್ಮ ಒಂದು ಸಂಕಲ್ಪಗಳು ಈಡೇರಬೇಕು. ಕಾಲ ಕಾಲಕ್ಕೆ ಋತುವಿಗೆ ತಕ್ಕ ಹಾಗೆ ಹಬ್ಬಗಳು ಬರುತ್ತೆ, ಆ ಋತುವಿಗೆ ತಕ್ಕ ಹಾಗೆ ವ್ರತಗಳು ಬರುತ್ತೆ. ನೋಡಿ, ಈಗ ತಾನೇ ವರಮಹಾಲಕ್ಷ್ಮಿ ಹಬ್ಬ ಆಯಿತು, ವ್ರತ ಆಯಿತು, ಇವಾಗ ಸ್ವರ್ಣಗೌರಿ ವ್ರತ ಆಗ್ತಾಯಿದೆ, ಗಣೇಶ ಚತುರ್ಥಿ ಆಗ್ತಾಯಿದೆ. ಚತುರ್ಥಿ ಪ್ರತಿ ಒಂದು ಹದಿನೈದು ದಿನಕ್ಕೂ ಒಂದು ಸರಿ ಬರುತ್ತೆ. ಅವಾಗೆಲ್ಲ ಸಂಕಲ್ಪವನ್ನು ಮಾಡೋದು ಇದು ಮಹಾ ಅಂದರೆ ನಿಮ್ಮ ಒಂದು ಏನಿದೆ ಸಂಕಲ್ಪದ ಅಖಂಡವಾಗಲಿ ಅಂತ ಒಂದು ದಿನ ಪ್ರಮುಖವಾದಂತಹ ಒಂದು ದಿನವನ್ನು ಇದನ್ನು ಆಗುತ್ತೆ ಅದಲ್ಲ. ನೀವು ಅದನ್ನು ಮಾಡ್ತು ಅಂತಂದರೆ ಸಾಕು. ನೀವು ಏನು ಬೆಳಗ್ಗೆ ನಾನು ಹೇಳಿದ್ನಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು ಗಣಪತಿಯ ಭಕ್ತಿಗೀತೆ ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಗಣೇಶದ ಯೂಟ್ಯೂಬಲ್ಲಿ ಬರುತ್ತೆ ಗಣೇಶ ತರೋ ಶೀರ್ಷಂನ ಒಂದು ಹದಿನೆಂಟು ನಿಮಿಷ ಹದಿನ ಹದಿನೈದು ಇಪ್ಪತ್ತು ನಿಮಿಷ ಇದೆ. ಸುಮ್ಮನೆ ಕಣ್ಣು ಮುಚ್ಕೊಂಡು ನನಗೆ ಇದೆಲ್ಲ ಕೆಲಸ ಕಾರ್ಯಗಳು ಆಗಲಿ ಅಂತ ಸಂಕಲ್ಪ ಮಾಡ್ಕೊಂಡು ಕೂತ್ಕೊಬಿಡಿ. ನೋಡಿ ನಿಮ್ಗೆ ಯಾಕೆ ನಿಮಗೆ ಆ ಕೆಲಸ ಕಾರ್ಯಗಳಾಗಲ್ಲ ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೇ ಆಗುತ್ತೆ. ಮುಟ್ಟಿದ್ದೆಲ್ಲವೂ ಕೂಡ ನಿಮಗೆ ಚಿನ್ನ ಆಗ್ತಾ ಬರುತ್ತೆ. Nothing is impossible, everything is possible, ಗೊತ್ತಾಯ್ತಲ್ಲ. ಹಾಗಾಗಿ ಈ ಒಂದು ಅದ್ಭುತವಾದಂತಹ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದೇನು ಅಂತಂದರೆ, ಈ ಗಣೇಶ ಚತುರ್ಥಿನಿಂದ ಗಣೇಶನೊಂದು ಆರಾಧನೆ ಮಾಡೋದ್ರಿಂದ ಮದುವೆ ಆಗಿಬಿಡುತ್ತೆ.
ಗೊತ್ತಲ್ಲ, ಮದುವೆ ಎಷ್ಟೊಂದು ಜನಕ್ಕೆ ಕಂಕಣ ಭಾಗ್ಯವೇ ಕೂತ್ಕೊಂಡು ಬರೋದಿಲ್ಲ. ಎಸ್ಪೆಷಲಿ ಹೆಣ್ಣು ಮಕ್ಕಳು ತಾಯಂದ್ರ ಜೊತೆ ಹೋಗಿ ಗೌರಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಮದುವೆ ಸೆಟ್ ಆಗುತ್ತೆ. ಗಣೇಶ ಚತುರ್ಥಿ ದಿನ ನೀವು ಗಂಡು ಮಕ್ಕಳು ನೀವು ಗಣಪತಿಯನ್ನು ಆರಾಧನೆ ಮಾಡಿದ್ರೆ ಗಂಡು ಮಕ್ಕಳಿಗೆ ಬೇಗ ಮದುವೆ ಆಗುತ್ತೆ. ಅದಕ್ಕೋಸ್ಕರ ಸ್ವ ಈ ಸ್ವರ್ಣಗೌರಿ ಅಥವಾ ಕೇವಲ ಸ್ವ ನೋಡಿ ಹೆಸರಲ್ಲೇ ಸ್ವರ್ಣಗೌರಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ. ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆಯನ್ನು ಮರೆತು ಬಿಡಿ ಸಂಪೂರ್ಣವಾಗಿ. ಇದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡು ಹೋಗಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. ಮೂರು ಅಮಾವಾಸ್ಯೆ ಕಳೆದ ಆರು ತಿಂಗಳ ಒಳಗಡೆ ಎಷ್ಟೊಂದು ಬಗೆ ಫಿಫ್ಟಿ ಪರ್ಸೆಂಟ್ ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಅಂತನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಮೊದಲ ಈ ಚತುರ್ಥಿ ದಿನ ಅಂತಂದರೆ ನಿಮಗೆ ಅಷ್ಟೈಶ್ವರ್ಯಗಳು ಕೂಡ ದೊರೆತಾ ಹೋಗುತ್ತೆ. ಈ ಗಣಪತಿ ಯಾರ್ಯಾರಿಗೆ ಮದುವೆ ಆಗಿಲ್ಲ, ಈ ಗಣಪತಿ ಹಬ್ಬದ ದಿನ ನೀವೇನಂತಂದರೆ ಒಂಬತ್ತು ಅರಿಶಿಣದ ಕೊಂಬನ್ನು, ಏನು ಹೇಳಿ, ಒಂಬತ್ತು ಅರಿಶಿಣದ ಕೊಂಬನ್ನು ಒಂದು ಮಾಲೆಯನ್ನಾಗಿ ಮಾಡಿ ಕಳಸಕ್ಕೆ ಅಥವಾ ಗೌರಮ್ಮನಿಗೆ ನೀವು ನೀವು ಗೌರಿಯನ್ನು ಕೂರಿಸೋದಾಯಿತು ಅಂತಂದರೆ, ಇಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಒಂದು ಕಳಸವನ್ನು ಇಟ್ಟು ಪೂಜೆ ಮಾಡಿ ಗಣೇಶ ಕೂರಿಸಲ್ಲ ಎಷ್ಟೊಂದು ಜನ, ಆ ಪದ್ಧತಿ ಇರೋದಿಲ್ಲ. ಅಂಥವ್ರು ಏನು ಮಾಡಿ ಗೌರಮ್ಮನಿಗೆ ಗ ಆ ಒಂದು ಕಳಸಕ್ಕೆ ನೀವು ಒಂಬತ್ತು ಅರಿಶಿಣದ ಕೊಂಬನ್ನು ಮಾಲೆಯನ್ನಾಗಿ ಮಾಡಿ ಅದನ್ನು ನೀವು ಸಂಕಲ್ಪ ಮಾಡಿಬಿಟ್ಟು, ನಿಮ್ಮ ಗಂಡು ಮಕ್ಕಳಿದ್ರೆ ಗಂಡು ಮಕ್ಕಳು, ಮದುವೆ ಆಗದಿದ್ರೆ ಹೆಣ್ಮಕ್ಳಿದ್ರೆ ಹೆಣ್ಮಕ್ಳು ಸಂಕಲ್ಪ ಮಾಡಿ ಆ ಒಂದು ಇದಕ್ಕೆ ಧರಿಸ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಚೆನ್ನಾಗಾಗತ್ತೆ, ಮದುವೆ ಹಾಗೆ ಆಗುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಸಂಕಲ್ಪ ಮಾಡ್ಬಿಟ್ಟು ಅದು ಧರಿಸ್ಬೇಕು. ಆಮೇಲೆ ಆ ಅರಿಶಿಣದ ಕೊಂಬನ್ನು ನೀರಿಗೆ ಹಾಕಿ ಅಥವಾ ನೆಕ್ಸ್ಟ್ ಡೇ ಅದು ನೀರಲ್ಲೂ ಬಿಡ್ಬೋದು ಅಥವಾ ಗಿಡದ ಕೆಳಗಡೆ ಹಾಕ್ಬೋದು, ಏನು ತೊಂದರೆ ಇಲ್ಲ, ಗೊತ್ತಲ್ಲ. ಹಾಗಾಗಿ ಈ ಗಣೇಶ ಚತುರ್ಥಿ ದಿನ ಮಿಸ್ ಮಾಡದೆ ಈ ಒಂದು ತಂತ್ರವನ್ನು ನೀವು ಮಾಡಿದ್ದು ನೀವು ಅಂದ್ಕೊಂಡಿದ್ದು ಎಲ್ಲವೂ ಕೂಡ ಸಂಕಲ್ಪ ಈಡೇರಿ, ನೀವು ಏನು ಮಾಡೋದು ಕೂಡ ಸಕ್ಸಸ್ ಆಗುತ್ತೆ. ಈ ಗಣಪತಿ ಹಬ್ಬದ ದಿನ ನೀವು ಸಕ್ಸಸ್ ಮಾಡ್ತು ಅಂದರೆ ಒಂದು ವರ್ಷ ಮುಂದಿನ ಗಣಪತಿ ಬರೋವರೆಗೂ ನಾನು ಯಾವ ಕೆಲಸ ಕೈ ಹಾಕಿದ್ರು ಕೂಡ ಫೇಲ್ಯೂರ್ ಆಗಬಾರ್ದು, ವಿಘ್ನಗಳಾಗಬಾರ್ದು ಅಂತ ಸಂಕಲ್ಪ ಮಾಡಿ ಖಂಡಿತವಾಗ್ಲೂ ಕೂಡ ಹಾಕಲ್ಲ. ಮತ್ತು ವಿಘ್ನಗಳಾಗ್ತಾಯಿತ್ತು ಅಂದರೆ ಮೊದಲೇ ಭಗವಂತ ನೀನು ನನಗೆ ಎಚ್ಚರ ಎಚ್ಚರಿಕೆ ವಹಿಸ್ಬಿಡು, ನಾನು ಖಂಡಿತವಾಗ್ಲೂ ಕೂಡ ನಾನು ಆ ಒಂದು ಕೆಲಸಕ್ಕೆ ಕೈ ಹಾಕೋಕ್ಕಾಗಲ್ಲ ಅಂತ ನೀವು ಹೇಳಿ ಆ ಗಣಪತಿ ನಿಮ್ಮ ಒಂದು ಜ್ಞಾನ ಚಕ್ಷುಗಳಲ್ಲಿ ಬಂದು ಕೂತ್ಕೋತಾನೆ. ಮದುವೆ ಆಗದಿದ್ದವ್ರಿಗೆ ಇದೊಂದು ಅದ್ಭುತವಾದಂಥ ಒಂದು ಇದೆ. ಅದಕ್ಕೋಸ್ಕರ ನಾವು ಮ್ಯಾಟ್ರಿಮೋನಿಯನ್ನು ಮಾಡಿದ್ದೀವಿ. ಈ ಮ್ಯಾಟ್ರಿಮೋನಿ ಅಂತ ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಹೋಗ್ತವೆ. ತುಂಬ ಅಂದರೆ ತುಂಬ ಜಾತಕಗಳು ಬಂದು ಗುರುಗಳೇ ಮದುವೆ ಆಗ್ತಾಯಿಲ್ಲ ನೋಡಿ, ಯಾವ್ದಾದ್ರು ಗಂಡಿದ್ರೆ ನೋಡಿ, ಅದು ಹೆಣ್ಣಿದ್ರೆ ನೋಡಿ, ಸಂಪ್ರದಾಯಸ್ಥ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ವಧುವರರು ನಿಮಗೆ ಬೇಕು ಅಂತಂದರೆ ನಮ್ಮ ಆಫೀಸನ್ನ ಕಾಂಟ್ಯಾಕ್ಟ್ ಮಾಡಿ. ಎಷ್ಟೊಂದು ಇದಿದ್ದಾವೆ, ಪ್ರೊಫೈಲ್ಗಳಿದ್ದಾವೆ, ಅದೆಲ್ಲ ಏನಾದ್ರು ನಿಮ್ಗೆ ಖಂಡಿತವಾಗ್ಲೂ ಸಿಕ್ಕಿದ್ರೂ ಕೂಡ ಸಿಗಬಹುದು. ನಿಮ್ಮದೇ ಸಮುದಾಯದ ನಿಮ್ಮ ಬಾಳ ಸಂಗಾತಿಯನ್ನು ನೀವು ಹುಡುಕಿಕೊಳ್ಳಬಹುದು. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದನ್ನು ಮಾಡ್ಕೊಳ್ಳಿ. ಮತ್ತು ಯಾರ್ಯಾರಿಗೆ ಒಳ್ಳೆಯದಾಗಬೇಕು, ಮತ್ತು ಯಾರ್ಯಾರಿಗೆ ಮದುವೆ ಆಗಬೇಕು, ಯಾರಿಗೆ ಹಣಕಾಸಿನ ಸಮಸ್ಯೆ ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು, ನಿಮ್ಮ ಸಂಕಲ್ಪಗಳೆಲ್ಲ ಈಡೇರಬೇಕು ಅನ್ನೋಂಥವ್ರು ನೀವೇನು ಮಾಡಿ ಅಂತಂದರೆ ಓಂ ಗಂ ಗಣಪತಯೇ ನಮಃ ಅಂತ ಕಮೆಂಟ್ ಮಾಡಿ ನಮಗೆ ಕಳಿಸ್ಕೊಡಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ ಹಬ್ಬದ ದಿನ. ನೀವು ಅಲ್ಲಿ ನೀವು ತಂತ್ರವನ್ನು ಮಾಡಿ, ನಾನು ಹೇಳಿದ್ದು ಒಂದಕ್ಕೊಂದು ಸೇರಿ ನಿಮ್ಮೆಲ್ಲ ಇಷ್ಟಾರ್ಥಗಳು ಈಡೇರಿ ಬಿಡುತ್ತದೆ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇಲ್ಲ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.